ಸಾರಿ ಸರ್.
ಸರಿ ಕೇಳ್ರಿ, ಇದು ಇದು ಇವ್ರ ಮನೆಯಿಂದ ತರ್ತಾರ? ಹಾ, ಗೌರ್ಮೆಂಟ್ ಆಫ್ ಕರ್ನಾಟಕ ಕೊಡ್ತಾ ಇದ್ದಿದ್ದು, ನಮ್ಮ ಮನೆಯಿಂದ ಕೊಡ್ತೀರಿ ನೀವು?
ಸರ್, ಟೆಂಡರ್ ಹಾಕ್ಸಿ ಸಪ್ಲೈ ಮಾಡಿಬಿಟ್ರೆ ಭಾಳ ಚಲೋ ಅಂತಾರೆ.
ಬೇರೆ ಏನು ಹೇಳ್ಬೇಡಿ ಸರ್. ಸರ್ ಏನು ಹೇಳ್ತಾರೆ ಅದಕ್ಕಷ್ಟೇ ಉತ್ತರ ಕೊಡ್ರಿ, ಬೇರೆ ಏನು ಮಾತಾಡಬೇಡಿ.
ಜಾಸ್ತಿ ಮಾತಾಡಬೇಡ. ಇದೇ ಮೊಟ್ಟೆ ಸಲುವಾಗಿನೇ ಸಸ್ಪೆಂಡ್ ಆಗೋದು ಗೊತ್ತಾ ನಿಮಗೆ? ಗೊತ್ತೇನ್ರಿ ಗುರುಗಳ? ನಮಸ್ಕಾರ ಸರ್. ಜಿತ್ ಬಂದ್ಬಿಡಿ. ಹಾಂ, ಸ್ವಲ್ಪ ಜಿತ್ ಬಂದ್ಬಿಡಿ. ಹ್ಞೂ, ಏನ್ರಿ ಈಗ ಇನ್ನೂರ ಮೂವತ್ತಕ್ಕೆ ಬರೀ ಎಪ್ಪತ್ತು ಮೊಟ್ಟೆ ಕೊಟ್ಟರೆ ಏನು
ಒಂದು ಒಂದು ಐದು ಹತ್ತು ಕಡಿಮೆ ಆದ್ರೆ ಏನೋ ಹೇಳ್ಬೇಕು ಸರ್. ಅಷ್ಟು ಭಾಳ ಅವರೇಜ್, ಭಾಳ ಅಂತರ ಇದೆ ಸರ್.
ಹಾಂ, ಎಷ್ಟಾಯ್ತು ಆಯ್ತು?
ಇವತ್ತು ತರಕಾಗಲಿಲ್ಲ ಸರ್, ತರೋದಾಗಲಿಲ್ಲ ಸರ್, ತರಕಾಗಲಿಲ್ಲ ಸರ್.
ಉಳಿದ ಮಕ್ಕಳಿಗೆ ಏನು ಕೊಡ್ತೀರಾ?
ಅದು ಒಪ್ಕೊಂಡು ಸರ್, ಇವತ್ತು ಹೋಗೋದಾಗಲಿಲ್ಲ ಸರ್. ಇವತ್ತು ಮಾರ್ಕೆಟ್ಗೆ ಹೋಗಿ ಬಾಳೆಹಣ್ಣು ತರೋದೇ ಸರ್.
ತರೋದಾಗ್ಲಿಲ್ಲ,
ಅಲ್ಲ ಸರ್,
ಅಲ್ಲ, ಅದು ಅದು ಏನು ಹೇಳ್ಬೇಡಿ ಸರ್.
ತರೋದಾಗ್ಲಿಲ್ಲ.
ಅಲ್ಲ ಸರ್, ಸರ್ ಇವತ್ತು ಸಾಯಂಕಾಲ ತರ್ತೀನಿ, ತಂದಿರ್ತೇ ಹೋಗ್ತೀನಿ ಮನೆಗೆ.
ಆಗಲಿಲ್ಲ ಮಾಡಲಿಲ್ಲ ಅನ್ಬೇಡ್ರಿ, ಆಗಲಿಲ್ಲ ಮಾಡಲಿಲ್ಲ ಅಂತ ಹೇಳ್ಬೇಡ್ರಿ.
ಆಯ್ತು ಸರ್,
ನಿಮ್ಮ ಏನು
ಸರ್ವಿಸ್ ಎಷ್ಟಾಯ್ತು ನಿಮ್ಮದು?
ಸಾರಿ ಸರ್.
ಮಾಡಿರೋ ಅದನ್ನ ಒಪ್ಕೊಳ್ರಿ ಸರ್.
ಸರ್ವಿಸ್ ಎಷ್ಟಾಯ್ತು ರೀ?
ಏನು
ಸರ್ವಿಸ್ ಎಷ್ಟಾಯ್ತು ತಮ್ಮದು?
Twenty seven sir, twenty seven
service ಎಷ್ಟು ವರ್ಷ ಸರ್?
ಯಾಕ್ರಿ ಇಷ್ಟೆಲ್ಲ ಹಿಂಗೆ ಮಾಡ್ತೀರಿ? ಹಾಂ, ಅದರಿಂದ ಏನು ನಿಮ್ಗೆ ಲಾಭ ಸಿಗ್ತದ?
sir. ನಾನು ಮಾಡಲ್ಲ ಸರ್. ಮಕ್ಕಳಿಗೆ ಮಕ್ಕಳು ಮಕ್ಕಳು ಮಾಡ ಅದನ್ನ ತಿಂದು ನಾನು ಏನು ಮಾಡ್ಬೇಕಾಯ್ತು ಸರ್?
ಅದನ್ನ ಏನು ಮಾಡ್ತಾ
ಸರ್ ಅದನ್ನ
ಅಲ್ಲ ಸರ್,
ಅದನ್ನ ಏನು ಮಾಡ್ತಾ ಇದ್ದೀರಿ ನೀವೀಗ?
ಉಳ್ಸ್ಕೊಂಡು ನಾನು ಏನು ಮಾಡ್ಬೇಕಾಯ್ತು ಸರ್?
ತಿಂದು ಏನು ಮಾಡ್ತೇವೆ ಅಂದ್ರೆ ಮತ್ತೆ ಇವತ್ತು ಯಾಕೆ ತಂದಿಲ್ಲ? ಅವ್ರು ಸರ್ ಕೇಳೋದು, ಇವತ್ತು ಯಾಕೆ ತಂದಿಲ್ಲ, ಇವತ್ತು ಯಾಕೆ ಕಡಿಮೆ
ಹಾಂ,
ಇವತ್ತು ಅದೇ ಬಾಳೆಹಣ್ಣು ಜಾಸ್ತಿ ತಂದ್ಬಿಟ್ಟೆ.
ಮಾಡಿದ್ರಿ? ಅದೇ ಸುಮ್ಮನೆ ಅವ್ರು ಏನು ಹೇಳ್ತಾರೋ ಹ್ಞೂ ಅನ್ರಿ ಅಷ್ಟೇ.
ಏ ಸುಮ್ಮನೆ ಕತೆ ಹೇಳ್ಬೇಡಪ್ಪ ನಿನಗೆ. ಬಾಳೆಹಣ್ಣು ಜಾಸ್ತಿ ತಂದ್ರೆ ಏನು?
ಹಾಂ, ಸುಮ್ಮನೆ ಇರಿ ಸರ್, ಸುಮ್ಮನೆ ಇರಿ ಸರ್.
ಅಲ್ಲ, ಅವ್ರ ದುಡ್ಡು ಉಳ್ಸ್ಕೊಂತೀನಿ ನೀನು. ಏನ್ರಿ ಇದು? ಉದ್ಧಾರ ಆಗಲ್ರಿ ನೀವು. ಮುಗಿತ್ರಿ ಹೊಟ್ಟೆ ಮುಗಿದೋದು ಈಗ.
ಹೌದು ಸರ್, ಖಾಲಿ ಅಷ್ಟೇ ಸರ್.
ಮತ್ತೆ ಉಳಿದ ಮಕ್ಕಳಿಗೆ ಏನು ತರಿಸ್ತೀರಿ?
ಭಾಳ ಕಡಿಮೆ ಅದ ಸರ್. ಐದು ಹತ್ತಾದ್ರೆ ನಮ್ಮ ಹತ್ರ ಹೆಂಗಾರ ಹೇಳ್ಬೋದು ಸರ್.
ಆಯ್ತಪ್ಪ, ಒಂದು ಐವತ್ತು ಇದಾಗ್ಲಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ತೀರ.
ಹೌದು ಸರ್, ಹೌದು
ಹಾಂ, ಎಲ್ಲಕ್ಕೆಲ್ಲ ಮಕ್ಕಳಿಗೆ ಬಾಯಾಗ ಮಣ್ಣು ಹಾಕ್ತೀರಿ ನೀವೆಲ್ಲ. ಒಂದು ಕೆಲಸ ಮಾಡೋ ಬಸವರಾಜ್, ಬಾಯ್, ಒಂದು ರಿಪೋರ್ಟ್ ರೆಡಿ ಮಾಡು. ಸೊ ಮಕ್ಕಳದಾವ, ಇಷ್ಟು ಮಕ್ಕಳಿಗೆ ಎಷ್ಟು ಬಾಳೆಹಣ್ಣು ಎಣಸು ಎಣಸು, ಆಮೇಲೆ ಮೊಟ್ಟೆ ಎಷ್ಟು ಎಷ್ಟಿದೆ ಟೋಟಲ್, ಎಷ್ಟು ಮಕ್ಕಳು ಕೊಟ್ಟು ನೋಡ್ರಿ, ಚೆಕ್ ಮಾಡಿ. ಇನ್ನು ಎಷ್ಟು ಮೊಟ್ಟೆ ಇಷ್ಟು ಮೊಟ್ಟೆ ಕೊಟ್ಟು ಉಳಿದವ್ರಿಗೆ ಯಾವುದೋ ಮೊಟ್ಟೆ ಇಲ್ಲ ಏನಿಲ್ಲ, ಹಂಗೆ ಊಟ ಮಾಡ್ತಂತ ರಿಪೋರ್ಟ್ ಹಾಕು, ರೆಡಿ ಮಾಡಿ, ರೆಡಿ ತೆಗೆ. ಅರುಂಧತಿ, ರೂಪ, ಕಾಲಲ್ಲಿ ಚಪ್ಪಲಿ ತಗೊಂಡ್ಬರ್ಬೇಕು, ಅದು ಊಟ ಮಾಡ್ಕೊಂಡು ಸೈಡಿಗೆ ಬಾ. ಇಲ್ಲ, ಏನು ಒಂದು ಹತ್ತು ಇಪ್ಪತ್ತು ಮೂವತ್ತು ಎಲ್ಲಕ್ಕೆಲ್ಲ ಅಂದ್ರೆ ನಿಮ್ದು. ಹಾಂ, ಬಾಳೆಹಣ್ಣು ಸಾಲಾಗಿಲ್ಲ ನಿಮ್ದು, ಅದನ್ನು ಕೊಟ್ಟರು ಸಾಲಂಗಿಲ್ಲ ರೀ. ಸಾಲ್ತವ? ಆಯ್ತಪ್ಪ, ಎಕ್ಸ್ಕ್ಯೂಸು. ಬಾಳೆ ಮೊಟ್ಟೆ ಕೊಟ್ಟಿಲ್ಲ, ಬಾಳೆಹಣ್ಣು ಸಾಲ್ತಾವ ನಿಮ್ಗೆ?
ಆಯ್ತು ಸರ್.
ಮಾತಾಡ್ಬೇಡ್ರಿ ಗುರುಗಳ ಸುಮ್ಮನೆ.
ಸರ್ ಸರ್ ಸಾರಿ ಕೇಳ್ತೀನಲ್ಲ ಸರ್, ನಾನು ಮಾಡ್ತೀನಿ ಸರ್, ನೀವು ನೆಕ್ಸ್ಟ್ ಟೈಮ್ ಬರ್ರಿ ಸರ್.
ಒಂದ್ಸಲ
ಒಬ್ರಿಗೆ ಕರಂದ್ರು ಅಂದ್ರೆ ಎಲ್ಲ ಟೀಚರ್ಸ್ ಚೇಂಜ್ ಬಟ್ ಅವರು ವಾಲ್ಮೀಕಿ ಏನು ಮಾಡಿಲ್ಲ ಇಲ್ಲ ಸರ್, ಯಾಕಂದ್ರೆ ನಾವು ಪ್ರತಿನಿತ್ಯ ನೋಡ್ತೀವಿ.
ಇಲ್ಲ, ಒಬ್ಬರು ನಮ್ಮ ಶಾಲೆಗೆ ನಾವು ವರ್ಕ್ ಮಾಡ್ತಂದ್ರೆ ಅವ್ರು ಮಾಡಿರೋದಕ್ಕೆ ನಾವು ಇದು ಮಾಡ್ತೀವಿ.
ಇದು ತಪ್ಪಾ ಸರಿ ನಾನು ಹೇಳ್ರಿ.
ಇಲ್ಲ ಸರ್, ತಪ್ಪೇ, ಅವ್ರು ಮಾಡಿರೋದು ತಪ್ಪೇ ಸರ್.
ಇಲ್ಲ, ರಾಂಗ್ ಸರ್, ಅವ್ರು
ಮತ್ತೆ ಮಾನ ಮರ್ಯಾದೆ ಬೇಕು.
ಹೌದು.
ಶಿಕ್ಷಕರು ಹೆಂಗೆ ಬದುಕ್ತಾರೆ? ಹಾಂ, ಪೇಮೆಂಟ್ ಇಲ್ಲ ಗೌರ್ಮೆಂಟಿಂದ? ಗೌರ್ಮೆಂಟ್ ಪೇಮೆಂಟ್ ಒಂದು ಲಕ್ಷ ಪೇಮೆಂಟ್ ಐತೆ, ಐತಿಲ್ಲ?
ಸರ್, ಎಲ್ಲರಿಗೂ ಇದೆ ಸರ್. ಇದೆ ಸರ್, ತಗೋತೀವಿ ಸರ್ ನಾವು.
ಒಂದು ಲಕ್ಷ ಮೇಲೆ ಪೇಮೆಂಟ್. ನಿಮ್ಮ ಮಕ್ಕಳು ಬಾಯಾಗ ಮಣ್ಣು ಹಾಕಿ ಏನು ಉದ್ಧಾರ ಆಗ್ತೀರಿ ನೀವು? ಹಾಂ, ಉದ್ಧಾರ ಆಗ್ತೀರಿ ಗುರುಗಳು.
ಇಲ್ಲ ಸರ್, ಅವರು ಅವರಿಂದನೇ ನಾವು ಅನ್ನಕ್ಕೆ.
ಇಲ್ಲ, ನಾನು ಅತಿ ನಾನು ಅತಿ ಮಾಡ್ತು ಮಾತಾಡಿದ್ರೆ ಹೇಳ್ರಿ ನೀವು.